ಶ್ರೀರಂಗಂ ರಥೋತ್ಸವ 6042 ವಿರುಪ್ಪನ್ ತಿರುನಾಳ್. ತಮಿಳುನಾಡಿನಲ್ಲಿ ತಿರುಚಿರಾಪಲ್ಲಿ ಹತ್ರ ಕಾವೇರಿ ನದಿಯ ಮಧ್ಯದಲ್ಲಿ ಶ್ರೀರಂಗಂ ಅನ್ನೋ ಒಂದು ಪವಿತ್ರ ಊರು ಇದೆ. ಇಲ್ಲಿ ಶ್ರೀ ರಂಗನಾಥಸ್ವಾಮಿ ದೇವಸ್ಥಾನ ಇದೆ. ಇದು ದೊಡ್ಡ ಹಿಂದೂ ದೇವಸ್ಥಾನ. ಇದು 156 ಎಕರೆ ಏರಿಯಾನಲ್ಲಿದೆ ಮತ್ತು 48 ಚಿಕ್ಕ ದೇವಸ್ಥಾನ ಕೂಡ ಇದೆ. ಚಿತ್ತಿರೆ ಹಬ್ಬ ಸಮಯದಲ್ಲಿ ಇಲ್ಲಿ ರಥೋತ್ಸವ ಆಗುತ್ತೆ. ಈ ವರ್ಷ ಇದು 6042 ಸಾಲ ಆಗಿತ್ತು. ಹಬ್ಬದ 9 ದಿನ ಬೆಳಗ್ಗೆ 5:15ಕ್ಕೆ ಶ್ರೀ ರಂಗನಾಥಸ್ವಾಮಿ ಹಸಿರು ಬಟ್ಲು ಹಾಕಿ ರಥದಲ್ಲಿ ಕುಳಿತರು. ಬೆಳಗ್ಗೆ 6:30ಕ್ಕೆ ಪೂಜಾ ಮುಗೀತು, ರಥೋತ್ಸವ ಶುರುವಾಯಿತು. ಸಾವಿರ ಭಕ್ತರು ಗೋವಿಂದ ಗೋವಿಂದ ಅಂತ ಹೇಳ್ತಾ ರಥ ಎಳೆದರು. ರಥ ನಾಲ್ಕು ದೊಡ್ಡ ರಸ್ತೆಗಳಿಂದ ಓಡದ್ದು. ಭಕ್ತರು ರಥದಲ್ಲಿ ಕುಳಿತಿರುವ ದೇವರ ದರ್ಶನ ಪಡೆದರು. ಶ್ರೀರಂಗಂ ಎಲ್ಲ ಕಡೆ ರಂಗ ರಂಗ ಅಂತ ಮೊಳಗಿತ್ತು. ಬಿಸಿಲು ಜಾಸ್ತಿ ಆಗಿತ್ತು, ಆದ್ರೆ ಭಕ್ತರು ಭಕ್ತಿಯಿಂದ ದೇವರ ದರ್ಶನ ಮಾಡಿ ಮನಸ್ಸಲ್ಲಿ ಸಂತೋಷ ಪಡೆದರು.